ನಿಮ್ಮ ಸೋಲ್ ಜೊತೆ ನಿಮ್ಗೆ ಒಂದು ಕನೆಕ್ಷನ್ ಎಷ್ಟರ ಮಟ್ಟಿಗೆ ಮುಖ್ಯ, ಅದನ್ನ ಹೇಗೆ ಬೆಳೆಸೋದು, ಹೇಗೆ ಕಲ್ಟಿವೇಟ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ನೋಡಿ, ಪ್ರತಿಯೊಂದು ಸಂಬಂಧ ಮಿರರಿಂಗ್ ರಿಲೇಶನ್ಶಿಪ್ ಅಂತ ಹೇಳ್ತಾರೆ. ನಾನು ನಿಮ್ಮೊಟ್ಟಿಗೆ ಹೇಗೆ ಮಾತಾಡ್ತೀನಿ, ಅಥವಾ ನನ್ನ ಸಂಗಾತಿಯೊಟ್ಟಿಗೆ, ಅಥವಾ ನನ್ನ ತಂದೆ ತಾಯಿಯೊಟ್ಟಿಗೆ, ನನ್ನ ಫ್ರೆಂಡ್ಸ್ ಒಟ್ಟಿಗೆ ನಾನು ಹೇಗಿರ್ತೀನೋ ಆ ಸಂಬಂಧ ನನ್ನೊಟ್ಟಿಗೆ ಇರುತ್ತೆ. ಕೆಲವ್ರು ನೋಡಿ ಸುಮ್ಮನೆ ಮಾತಾಡ್ಸಿದ್ರೆ ಸಿಡುಕ್ತಾ ಇರ್ತಾರೆ, ಕೋಪ ಮಾಡ್ಕೋತಾ ಇರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಅವರಿಗೆ ಅವರೊಟ್ಟಿಗೆ ಸಂಬಂಧ ತುಂಬಾ ಚೆನ್ನಾಗಿರಲ್ಲ. ಹಾಗಾಗಿ ಯಾರೇ ಮಾತಾಡಿದ್ರು ಸಿಡುಕ್ಬೇಕು ಅನ್ಸುತ್ತೆ, ಕೋಪ ಮಾಡ್ಕೋಬೇಕು ಅನ್ಸುತ್ತೆ, ರೇಗ್ಬೇಕು ಅನ್ಸುತ್ತೆ, ಅಥವಾ ಇರಿಟೇಟ್ ಆಗಿರ್ತಾರೆ. ಇದೆಲ್ಲವೂ ಅವರ ಒಟ್ಟಿಗೆ ಅವರು ನಡೆಸ್ತಾ ಇರ್ತಕ್ಕಂತಹ ಯುದ್ಧ. ಎಷ್ಟೋ ಸತಿಗೆ ನಮ್ಮಲ್ಲಿ ನಮ್ಗೆ ಆ ಡಿಸ್ಕನೆಕ್ಷನ್ ಆದಾಗ ನಾವು ಡಿಪ್ರೆಷನ್ಗೆ ಒಳಗಾಗ್ತೀವಿ, ಬೇಜಾರಾಗಿರ್ತೀವಿ, ಸಂತೋಷವಾಗಿರಲ್ಲ, ಸಿಡುಕ್ತಾ ಇರ್ತೀವಿ, ಖುಷಿಯಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಈ ಸೋಲ್ ಜೊತೆ ಕನೆಕ್ಷನ್ ಹೇಗೆ ಇಟ್ಕೊಳ್ಳೋದು, ನಮ್ಮ ಸೋಲ್ ಜರ್ನಿಯನ್ನ ಹೇಗೆ ಅದ್ಭುತವಾಗಿ ಇಟ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಸ್ಮಾಲ್ ಎಕ್ಸಸೈಸ್ ಅನ್ನ ಕೊಡ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಗೆ ಯಾರೇ ದುಃಖ ಮಾಡಿರ್ಲಿ, ನೋವು ಮಾಡಿರ್ಲಿ ಅಥವಾ ಅನ್ಯಾಯ ಮಾಡಿದ್ರೆ ಮೊದಲನೇದಾಗಿ ಅವರನ್ನ ಕ್ಷಮಿಸ್ಬಿಡಿ. ಯಾಕೆ ಹೀಗೆ ಹೇಳ್ತಾ ಇದ್ದಾರೆ, ನಮ್ಗೆ ಅಷ್ಟು ಅನ್ಯಾಯ ಮಾಡಿದ್ರೆ ದಿನ ನನಗೆ ನೋಡಿದ್ರೆ ಅವ್ರ ಹೆಸರು ಕೇಳಿದ್ರೆ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ, ಎದುರುಗಡೆ ಸಿಕ್ಕಿದ್ರೆ ಹೊಡೆದ್ಬಿಡೋಣ ಅನ್ನೋಷ್ಟು ಸಿಟ್ಟಿದೆ, ನಾನು ಹೆಂಗ್ ಕ್ಷಮಿಸ್ಲಿ ಅವನಿಂದ ನಾನು ಅಥವಾ ಅವಳಿಂದ ನನ್ನ ಜೀವನನ ಎಷ್ಟು ಅಲ್ಲೋಲ ಕಲ್ಲೋಲ ಆಗಿದೆ ಗೊತ್ತಪ್ಪ ಅಂತಂದ್ರೆ, ನೀವು ವಿಷ ಕುಡ್ದು ಅವರು ಸಾಯ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ದಂಗೆ. ಪ್ರತಿ ಸತಿ ನೀವು ಆ ವ್ಯಕ್ತಿಯನ್ನ ನೆನ್ಸ್ಕೊಂಡಾಗಲ್ಲ ನಿಮ್ಮ ವೈಬ್ರೇಷನ್ ಏನಿದೆ, ನಿಮ್ಮ ಪಾಸಿಟಿವಿಟಿ ಏನಿದೆ, ನಿಮ್ಮ ಎನರ್ಜಿ ಏನಿದೆ, ಅದೆಲ್ಲವೂ ಡಿಪ್ಲೀಟ್ ಆಗ್ತಾ ಹೋಗುತ್ತೆ. ನೀವು ದುಃಖಭರಿತವಾಗಿ ನಿಮ್ಮ ಜೀವನದಲ್ಲಿ ತುಂಬಾನೇ ದುಃಖವನ್ನ ಅನುಭವಿಸ್ತಾ ಇರ್ತೀರ. ಹಾಗಾಗಿ ಅದರಿಂದ ಆಚೆ ಬರ್ಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಆ ವ್ಯಕ್ತಿಯನ್ನ ಕ್ಷಮಿಸಿ. ಯಾವುದೇ ರೀತಿಯ ಕೋಪ, ಅಸೂಯೆ, ದ್ವೇಷ ಇದೆಲ್ಲವೂ ಕೂಡ ನಮ್ಮ ವೈಬ್ರೇಷನ್ ಅನ್ನ ಕಮ್ಮಿ ಮಾಡ್ತಾ ಹೋಗುತ್ತೆ. ನೀವು ಕೋಪ ಮಾಡ್ಕೊಳ್ಳೋದ್ರಿಂದ ಯಾರಾದ್ರೂ ಬದಲಾವಣೆ ಆಗಂಗಿದ್ದಿದ್ರೆ ಅಥವಾ ದ್ವೇಷ ಮಾಡೋದ್ರಿಂದ ಬದಲಾವಣೆ ಆಗಂಗಿದ್ದಿದ್ರೆ ಎಲ್ಲರೂ ಅದೇ ಮಾಡ್ತಾ ಇದ್ರು ಅಲ್ವಾ? ಖಂಡಿತವಾಗ್ಲೂ ಅದನ್ನ ಬಿಟ್ಬಿಡಿ. ಯಾವುದೇ ರೀತಿಯ ಕೋಪ, ಅಸೂಯೆ, ದ್ವೇಷ ಎಲ್ಲವೂ ಕೂಡ ಪಾಸ್ಟಲ್ ಆಗಿರೋದು. ನೀವು ಅದನ್ನ ಇಟ್ಕೊಂಡಿದ್ರೆ ನಿಮ್ಮ ಲೈಫಲ್ಲಿ ಏನನ್ನಾದ್ರೂ ಸಾಧನೆ ಮಾಡ್ಬೇಕು, ಅದ್ಭುತವಾದ ನಿಮ್ಮ ಜೀವನದಲ್ಲಿ ಬರಬೇಕು ಅಂತ ಹೇಳಿದ್ರೆ ಅದು ಒಂದು ಬ್ಲಾಕೇಜ್ ಅನ್ನ ಕ್ರಿಯೇಟ್ ಮಾಡ್ತಾ ಹೋಗತ್ತೆ. ನಂತರ ನೀವು ಎಷ್ಟು ಎಷ್ಟು ದಿನಕ್ಕೊಮ್ಮೆ ನಿಮಗೆ I love you ಹೇಳ್ಕೊತೀರಾ? ನಮಗ್ ನಾವು I love you ಹೇಳ್ಕೋಬೇಕಾ? ಹೌದು. ಎಷ್ಟೋ ಸತಿ ನಾವು ಯಾವ್ದೋ ಇನ್ನೊಂದು ವ್ಯಕ್ತಿ ನಂಗೆ I love you ಹೇಳಿ, ನನ್ನ ಪ್ರೀತಿಸ್ತೀನಿ ಅಂತ ಹೇಳಿ, ನಾನು ನೋಡಕ್ ಚೆನ್ನಾಗಿದ್ದೀನಿ ಅಂತ ಹೇಳಿ, ಅಥವಾ ನನ್ನ ಬಗ್ಗೆ ಏನಾದ್ರೂ ಅದ್ಭುತವಾಗಿ ಹೇಳಿ ಅಂತ ನಾವ್ ಎಲ್ರೂ ಕಾಯ್ತಾ ಇರ್ತೀವಿ. ಯಾಕೆ? ಆ ಇರ್ತಕ್ಕಂತಹ ಶಾಲೋನೆಸ್, ನಮ್ಮ ಬಗ್ಗೆ ನಮ್ಗೆ respect ಇರಲ್ಲ, ಪ್ರೀತಿ ಇರಲ್ಲ, ಗೌರವ ಇರಲ್ಲ, ನಮ್ಮ ಬಗ್ಗೆ ನಮ್ಗೆ ಒಂದು ಯಾವುದೇ ಒಂದು ಕಾಳಜಿ ಇಲ್ಲದಿದ್ದಾಗ ಬೇರೆ ವ್ಯಕ್ತಿ ನನ್ನನ್ನ ಪ್ರೀತಿಸ್ಲಿ, ಬೇರೆ ವ್ಯಕ್ತಿ ನಂಗೆ ಟೈಮ್ ಕೊಡ್ಲಿ, ಬೇರೆ ವ್ಯಕ್ತಿ ನಂಗೆ ಅಟೆನ್ಷನ್ ಕೊಡ್ಲಿ ಅನ್ನೋದು ಮೂರ್ಖತನ. ನಿಮ್ಮನ್ನ ನೀವು ಯಾವಾಗ ವ್ಯಾಲಿಡೇಟ್ ಮಾಡ್ತೀರಾ, ನಿಮ್ಮ ಫೀಲಿಂಗ್ಸ್ ಅನ್ನ ಯಾವಾಗ ವ್ಯಾಲಿಡೇಟ್ ಮಾಡ್ತೀರಾ, ನಿಮ್ಗೆ ಏನ್ ಅನ್ನಿಸ್ತಿದೆ, ಏನ್ ಆಗ್ಬೇಕು, ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೀವು ಯಾವಾಗ ಕಾಳಜಿ ತಗೋತೀರಾ, ನಿಮ್ಮ ಸೋಲ್ ಎಲಿವೇಟ್ ಆಗ್ತಾ ಹೋಗುತ್ತೆ. ನೀವು ಆಕರ್ಷಣೆ ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ಆ ಲೆವೆಲ್ ಅಲ್ಲಿ ಇರೋರು ಬರ್ತಾರೆ. ಯಾವಾಗ ನಾವು ಕೆಳಗಿನ ಅಂದ್ರೆ ನಮ್ಮ ಬಗ್ಗೆ ನಾವು ಕೀಳಾಗಿ ನೋಡ್ಕೋತಾ ಇರ್ತೀವಿ, ನಮ್ಮ ಬಗ್ಗೆ ನಮ್ಗೆ ಕಾಳಜಿ ಕೊಟ್ಕೊಳ್ತಾರಲ್ಲ, ನಮ್ಮನ್ನ ನಾವು ಪ್ರೀತಿಸ್ಕೊಳ್ತಾರಲ್ವೋ, ನಾವ್ ಎಂಥವರನ್ನ ಅಟ್ರಾಕ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ಅದೇ ವೈಬ್ರೇಷನ್ ಅಲ್ಲಿ ಇರ್ತಾರೆ ಅಂತ ಹೇಳಿದ್ರೆ ನಿಮ್ಮನ್ನ ಕೆಟ್ಟದಾಗಿ ಮಾತಾಡೋದು, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ನಿಮ್ಮ ಬಗ್ಗೆ ಡಿಸ್ರೆಸ್ಪೆಕ್ಟ್ಫುಲ್ ಆಗಿರೋದು, ನಿಮ್ಮನ್ನ ಹೇಟ್ ಮಾಡೋದು, ಈ ಎನರ್ಜಿ ನಾವು ಕೊಡ್ತಾ ಇರ್ತೀವಿ ಯೂನಿವರ್ಸಿಗೆ. ಹಾಗಾಗಿ ಅಂಥದ್ದೇ ಒಂದು ಎನರ್ಜಿಯನ್ನ ನಾವು ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀವಿ. ಹಾಗಾಗಿ ನಿಮ್ಮನ್ನ ನೀವು ಪ್ರೀತಿಸ್ಕೊಳ್ಳೋದಾಗಿರ್ಬೋದು. ಬೆಳಗ್ಗೆ ಎದ್ದ ತಕ್ಷಣನೇ I love you ಅಂತ ನಿಮ್ಮ ಮುಂದೆ ನೀವು ಕನ್ನಡಿ ಮುಂದೆ ಹೇಳ್ಕೊತಾ ಹೋಗಿ. ನೀವು ಯಾವಾಗ ನಿಮ್ಮನ್ನ ಪ್ರೀತಿಸ್ಕೋತೀರಾ, ಜನ ಖಂಡಿತವಾಗ್ಲೂ ನಿಮ್ಮನ್ನ ಪ್ರೀತಿಸ್ಕೋತಾರೆ. I am beautiful, ನಿಮ್ಮ ಪ್ರತಿಯೊಂದು ಬಾಡಿ ಪಾರ್ಟ್ ಅನ್ನು ಕೂಡ ನೀವು ಎಂಬ್ರೇಸ್ ಮಾಡೋದನ್ನ ಕಲ್ತ್ಕೊಳ್ಳಿ. ನಿಮ್ಮನ್ನ ನೀವು respect ಮಾಡೋದನ್ನ ಕಲ್ತ್ಕೊಳ್ಳಿ. ನಾನು ದಪ್ಪ ಇದ್ದೀನಿ, ಸಣ್ಣ ಇದ್ದೀನಿ, ನನ್ ಮೂಗ್ ದಪ್ಪ ಇದೆ, ಕೈ ದಪ್ಪ ಇದೆ, ಹೀಗೆ ಯಾವತ್ತೂ ಹೇಳ್ಕೊಳ್ಳಿಕ್ ಹೋಗ್ಬೇಡಿ. ನೀವು ಹೇಗಿದ್ರೋ ಹಾಗೆ ನೀವು ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಕೋತಾ ಇದ್ರೆ ಯಾರು ಬೇಕಾದ್ರೂ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ. ಇದನ್ನ ಬೇಕಾದ್ರೆ ನಾನು ಓಪನ್ ಚಾಲೆಂಜ್ ಆಗಿ ಕೊಡ್ತೀನಿ. ನಿಮ್ಮ ಬಗ್ಗೆ ನೀವು ಯಾವಾಗ ಕಾನ್ಫಿಡೆನ್ಸ್ ಇಂದ ಇರ್ತೀರಾ, ನಿಮ್ಮ ಬಗ್ಗೆ ನೀವು ಕಾಳಜಿ ತಗೋತಾ ಹೋಗ್ತೀರಾ, ನಿಮ್ಮ ಎನರ್ಜಿ ಶಿಫ್ಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಬಗ್ಗೆ ನೀವು ಒಳ್ಳೆ ಮಾತನ್ನಾಡ್ಕೋತಾರೆ. ಮತ್ತೆ ಮೆಡಿಟೇಷನ್ ಮೂಲಕ ನೀವು ಯಾವಾಗ ಸ್ಟಿಲ್ನೆಸ್ ಅನ್ನ ಪ್ರಾಕ್ಟೀಸ್ ಮಾಡ್ಕೋತೀರಾ, ನಿಮ್ಮ ಜೀವನದಲ್ಲಿ ಏನೇ ಆಗ್ತಾ ಇರ್ಲಿ ನೋಡಿ, ಆ 5 ನಿಮಿಷ ನಾನು ಕಣ್ಣು ಮುಚ್ಕೊಂಡು ಕೂತ್ಕೋತೀನಿ ಅಂತ ನೀವು ನಿರ್ಧಾರ ಮಾಡಿದ್ರೆ ಯಾರೇ ಏನೇ ಬಂದ್ರೂ ಕೂಡ ನೀವು ಅಲ್ಲಾಡಲ್ಲ. ಹಾಗೆ ನಿಮ್ಮ ಜೀವನದಲ್ಲಿ ಎಂಥದೇ ಡಿಸ್ಟರ್ಬೆನ್ಸ್ ಇದ್ರೂ ಕೂಡ ಅದು ನಿಮ್ಗೆ ಬಾದರ್ ಆಗ್ತಾ ಹೋಗಲ್ಲ. ಸ್ಟಿಲ್ನೆಸ್ ಅನ್ನ ಪ್ರಾಕ್ಟೀಸ್ ಮಾಡ್ಕೋತಾ ಹೋಗಿ. ಮತ್ತೆ ವರ್ಷಕ್ಕೆ ಒಮ್ಮೆ ಆದ್ರೂ ಒಂದು ಸೋಲೋ ಟ್ರಿಪ್ ಅನ್ನ ತಗೊಳ್ಳಿ. ಹೌದು, ಯಾವಾಗ್ಲೂ ನಾವ್ ಯಾವಾಗ ಪ್ರಪಂಚ ಸುತ್ತುತ್ತೀವೋ ಅಥವಾ ಎಲ್ಲಾದ್ರೂ ಒಂದು ಆಚೆ ಕಡೆ ಹೋದಾಗ, ನೀವು ಒಬ್ರೇ ಹೋದಾಗ ಅಲ್ಲಿರ್ತಕ್ಕಂತಹ ಕಲ್ಚರ್ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಊಟ ಆಗಿರ್ಬೋದು, ಅಲ್ಲಿ ಜನ ಹೇಗೆ, ಎಲ್ಲವನ್ನು ಕಲಿತಾ ಹೋಗ್ತೀರಾ. ಅದಲ್ಲದೆ ನಿಮ್ಮ ಜೊತೆ ನಿಮ್ಗೆ ಕಂಫರ್ಟಬಲ್ ಆಗಿರೋದನ್ನ ಕಲ್ತ್ಕೋತೀರಾ. ಪ್ರತಿ ಸತಿ ನಾವು ಒಂದು ಎಮೋಷನಲ್ ಡಿಪೆಂಡೆನ್ಸಿ, ಯಾರು ನಮ್ಗೆ ದುಃಖ ಆದಾಗ ಯಾರ ಹತ್ರನೋ ಮಾತಾಡ್ಬೇಕು ಅನ್ಸೋದು, ಅಥವಾ ಯಾವಾಗ್ಲೂ ಒಬ್ರು ಇರ್ಲೇಬೇಕು ಅನ್ನೋದು ಆಗಿರ್ಬೋದು, ಅಥವಾ ಅವರು ಮಾತಾಡ್ಲಿಲ್ಲ ಅಂತ ಹೇಳಿದ್ರೆ ನೀವು ಬೇಜಾರಾಗೋದು, ಅವರು ನಿಮ್ಮ ರೀತಿ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ದುಃಖ ಆಗೋದು, ಇದೆಲ್ಲವೂ ಯಾವಾಗ ಆಗ್ತಾ ಹೋಗುತ್ತೆ ಎಮೋಷನಲ್ ಡಿಪೆಂಡೆನ್ಸಿಯಿಂದ ಪ್ರತಿಯೊಬ್ಬ ಅವರ ಆಕ್ಷನ್ಗೆ ನಿಮ್ಮ ವ್ಯಾಲಿಡೇಷನ್ ಅನ್ನ ನೀವು ತಗೋತಾ ಹೋಗ್ತೀರಾ. ಅವ್ರು ನಿಮ್ಮ ಹತ್ರ ಚೆನ್ನಾಗಿ ಮಾತಾಡ್ಸಿದ್ರೆ ನಿಮ್ ಬಗ್ಗೆ ನಿಮ್ಗೆ ಚೆನ್ನಾಗ್ ಅನ್ಸುತ್ತೆ, ಅವ್ರು ನಿಮ್ಗೆ ಟೈಮ್ ಕೊಟ್ರೆ ನಿಮ್ ಬಗ್ಗೆ ನಿಮ್ಗೆ ಚೆನ್ನಾಗ್ ಅನ್ಸುತ್ತೆ. ಇದೆಲ್ಲವೂ ಯಾವಾಗ ಮಾಡ್ತಾ ಹೋಗ್ತೀರಾ ನೀವು ಬ್ರೋಕನ್ ಆಗ್ತಾ ಹೋಗ್ತೀರಾ. ಹಾಗಾಗಿ ಆ emotional independence, physical independence, psychological independence ಎಲ್ಲವನ್ನು ನೀವು ಕಲಿತಾ ಹೋಗ್ತೀರಾ.
ಯಾವಾಗ್ಲೂ ಅಷ್ಟೇ, ನಾವ್ ಯಾವ ಮೂಲೆಲಾದ್ರೂ ಇದ್ರೂ ಕೂಡ ನಾನು ನನ್ನೊಟ್ಟಿಗೆ ಕಂಫರ್ಟಬಲ್ ಆಗಿರ್ತೀನಿ, ನಾನು ಒಬ್ಳೆ ಇರಬಲ್ಲೆ ಅನ್ನೋ ಧೈರ್ಯವನ್ನ ನೀವು ಬೆಳೆಸ್ಕೊಂಡ್ರೆ ನೀವು ಯಾರನ್ನು ಕೂಡ ಹೋಗಿ ಪ್ಲೀಡ್ ಮಾಡಲ್ಲ. ನಿಮ್ಮ ಬೌಂಡ್ರೀಸ್ ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕಂತ ಹೇಳಿದ್ರೆ, ನಿಮ್ಮನ್ನ ಯಾರಾದ್ರೂ ಡಿಸ್ರೆಸ್ಪೆಕ್ಟ್ ಮಾಡಿದ್ರೆ, ನಿಮ್ಗೆ ಅವಮಾನ ಮಾಡಿದ್ರೆ, ನಿಮ್ಮ ಟೈಮನ್ನ ಕೊಡದೇ ಇದ್ರೆ ಅವರು ನಿಮ್ಮನ್ನ ಜೀವನದಲ್ಲಿ ಕಳ್ಕೊತೀನಿ ಅನ್ನೋ ಭಯ ಸದಾ ಇರ್ಬೇಕು. ನಾವ್ ಯಾವಾಗ ತುಂಬಾನೇ ಅವೈಲೇಬಲ್ ಆಗ್ಬಿಟ್ಟಿರ್ತೀವಿ, ಎಮೋಷನಲ್ ಡಿಪೆಂಡೆನ್ಸಿಯನ್ನ ತೋರಿಸ್ತೀವೋ ಆಗ ಆ ವ್ಯಕ್ತಿ ನಮ್ಮನ್ನ ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ವ್ಯಕ್ತಿ ಇಲ್ಲ ಅಂದ್ರೂ ನಾನು ಖುಷಿಯಾಗಿರ್ಬಲ್ಲೆ, ಯಾರಿಲ್ಲ ಅಂತ ಹೇಳಿದ್ರು ನಾನು ಧೈರ್ಯವಾಗಿ ಇರ್ತೀನಿ, ಖುಷಿಯಾಗಿರ್ತೀನಿ. ಯಾಕಂತ ಹೇಳಿದ್ರೆ ಖುಷಿಯಾಗಿರೋದು ನನ್ನ ಸ್ವಭಾವ ಅಂತ ನಾವ್ ಯಾವಾಗ ಡಿಸೈಡ್ ಮಾಡ್ತೀವೋ ಯಾರು ನಮ್ಮನ್ನ ಎಮೋಷನಲಿ ಮ್ಯಾನಿಪುಲೇಟ್ ಮಾಡಕ್ ಆಗಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.